ತಿರುಪತಿ ತಿಮ್ಮಪ್ಪನ ಅರಕೆ ಮತ್ತು ಮುಡಿ ಕೊಡೋದು ಭಕ್ತಿಯ ರಹಸ್ಯ ಮತ್ತು ಮಹತ್ವ. ಶ್ರೀ ವೆಂಕಟೇಶಾಯ ನಮಃ. ಭಕ್ತರೇ, ಇವತ್ತು ನಾವು ತಿರುಪತಿ ತಿಮ್ಮಪ್ಪನ ಅರಕೆ ಮತ್ತು ಮುಡಿ ಕೊಡೋದು ಅಂದ್ರೆ ತಿರುಮಲದ ಶ್ರೀನಿವಾಸನಿಗೆ ಹೇಗೆ ಅರಕೆ ಅಥವಾ ತುಪ್ಪದ ಬಲೆ ಅಥವಾ ಬಟ್ಟೆ ಮತ್ತು ಮುಡಿ ಅಂದರೆ ಹೊಸ ಕೇಶವಿನ್ಯಾಸ ಕೊಡ್ತಾರೆ ಎಂಬ ಅದ್ಭುತ ಭಕ್ತಿಯ ಪರಂಪರೆ ಬಗ್ಗೆ ತಿಳಿಯೋಣ. ಅರಕೆ ಕೊಡುವುದು ಎಂದರೇನು? ತಿರುಪತಿಯಲ್ಲಿ ಅರಕೆ ಎಂದರೆ ಶ್ರೀ ತಿಮ್ಮಪ್ಪನಿಗೆ ಅಪ್ಪಣೆಯಾಗಿ ಭಕ್ತರು ಅರ್ಪಿಸುವ ಬಟ್ಟೆ ಅಥವಾ ಉಡುಪಿನ ವಸ್ತ್ರ. ಇದು ಹೊಸದಾಗಿ ತಯಾರಿಸಿದ ಶುದ್ಧವಾದ ಸಿಲ್ಕ್ ಅಥವಾ ಕಾಟನ್ ಬಟ್ಟೆಯಾಗಿರುತ್ತದೆ. ಭಕ್ತರು ತಮ್ಮ ಮನದ ಅಭಿಲಾಷೆ ಈಡೇರಿದ ನಂತರ ಅಥವಾ ತಮ್ಮ ಹಾರೈಕೆಯ ಪೂರ್ಣತೆಗೆ ಅರಕೆ ಕೊಡವೆವು ಎಂದು ಸಂಕಲ್ಪ ಮಾಡ್ತಾರೆ. ಅದಕ್ಕೆ ಕಾರಣ ತಿರುಮಲದ ಬಾಲಾಜಿಯು ಭೂಮಿದೇವಿ ಮತ್ತು ಶ್ರೀದೇವಿಯೊಂದಿಗೆ ಅಲಂಕರಿಸಲ್ಪಡುವಾಗ ಹೊಸ ಬಟ್ಟೆ ಧರಿಸುತ್ತಾನೆ. ಅದಕ್ಕೆ ಈ ಅರಕೆ ಬಟ್ಟೆ ಉಪಯೋಗವಾಗುತ್ತದೆ. ಮುಡಿ ಕೊಡೋದು ಎಂದರೇನು? ಮುಡಿ ಎಂದರೆ ಶ್ರೀ ತಿಮ್ಮಪ್ಪನಿಗೆ ಹೊಸ ತಲೆಯ ಕಿರೀಟ ಅಥವಾ ಅಲಂಕಾರದ ಭಾಗ. ಇದು ಬಂಗಾರದ ಅಥವಾ ಬೆಳ್ಳಿಯ ಅಲಂಕೃತ ಕಿರೀಟವಾಗಿದ್ದು, ಕೆಲವೊಮ್ಮೆ ದೇಗುಲದ ಭಂಡಾರದಲ್ಲೇ ತಯಾರಿಸಲಾಗುತ್ತದೆ ಅಥವಾ ಭಕ್ತರು ದೇಣಿಗೆಯಾಗಿ ಕೊಡ್ತಾರೆ. ಮುಡಿ ಕೊಡೋದು ಭಕ್ತರ ಶ್ರದ್ಧೆಯ ಪ್ರತೀಕ. ಇದು ಸಾಮಾನ್ಯ ಉಡುಗೊರೆಯಲ್ಲ, ಅದು ದೇವರ ಶಿರೋಭೂಷಣವಾಗಿ ನಿತ್ಯ ಸೇವೆಗೆ ಉಪಯೋಗವಾಗುತ್ತದೆ. ಪ್ರತಿ ವರ್ಷ ಅನ್ನಾಭಿಷೇಕ ಮತ್ತು ಬ್ರಹ್ಮೋತ್ಸವ ಮುಂತಾದ ಉತ್ಸವಗಳಲ್ಲಿ ಹೊಸ ಮುಡಿ ಧರಿಸುವ ಪದ್ಧತಿಯಿದೆ. ಅರಕೆ ಮತ್ತು ಮುಡಿ ಕೊಡೋದು ಹೇಗೆ ಮಾಡಬೇಕು? ಮೊದಲು ಭಕ್ತರು ತಿರುಪತಿ ತಿಮ್ಮಪ್ಪನ ದೇವಸ್ಥಾನ ಟಿಟಿಡಿ ಕಚೇರಿಗೆ ಅರ್ಜಿ ನೀಡಬೇಕು. ಅರಕೆ ಮತ್ತು ಮುಡಿ ಕೊಡಬೇಕು ಎಂದು ಸಂಕಲ್ಪ ಪತ್ರ ಕೊಡಬೇಕು. ದಿನ ನಿಗದಿಯಾದ ಬಳಿಕ ಪೂಜೆ, ಅಲಂಕಾರ ಮತ್ತು ಸಮರ್ಪಣೆ ನಡೆಯುತ್ತದೆ. ದೇವರಿಗೆ ನೀಡುವ ಬಟ್ಟೆ ಅಥವಾ ಕಿರೀಟವನ್ನು ಶುದ್ಧತಾ ನಿಯಮ ಪಾಲಿಸಿ ತಯಾರಿಸಬೇಕು. ಅಲಂಕಾರವಾದ ನಂತರ ಅದನ್ನು ತಿಮ್ಮಪ್ಪನಿಗೆ ಸಮರ್ಪಿಸಿ ತೀರ್ಥ ಪ್ರಸಾದ ಪಡಿತಾರೆ. ಇದರ ಹಿಂದಿನ ಭಕ್ತಿ ತಾತ್ಪರ್ಯ. ಅರಕೆ ಕೊಡೋದು ಒಂದರೆ ನನ್ನ ಜೀವನದ ಎಲ್ಲ ಕಷ್ಟ ಕಳೆಯುಗಳು ಹೋಗಲಿ, ನಾನು ತಿಮ್ಮಪ್ಪನಿಗೆ ಸಮರ್ಪಿತನಾಗಲಿ ಎಂಬ ಭಾವನೆ. ಮುಡಿ ಕೊಡೋದು ಒಂದರೆ ನನ್ನ ಅಹಂಕಾರವನ್ನು ತಿಮ್ಮಪ್ಪನ ಪಾದದಡಿ ಇಟ್ಟಿದ್ದೇನೆ ಎಂಬ ಭಕ್ತಿ. ಇದರಿಂದ ಮನಸ್ಸು ಶುದ್ಧವಾಗುತ್ತದೆ, ಕರ್ಮದ ಬಾಧೆಗಳು ನಿವಾರಣೆಯಾಗುತ್ತವೆ ಎಂಬ ನಂಬಿಕೆಯಿದೆ. ತಿರುಪತಿ ತಿಮ್ಮಪ್ಪನಿಗೆ ಅರಕೆ ಮತ್ತು ಮುಡಿ ಕೊಡೋದು ಅದು ಕೇವಲ ಒಂದು ಆಚರಣೆಯಲ್ಲ, ಅದು ಭಕ್ತಿಯ ಆಳವಾದ ನಿಷ್ಠೆಯ ಪ್ರತಿ, ತಿಮ್ಮಪ್ಪನ ಪಾದಸೇವೆಯ ಸ್ಮರಣೆ ಮತ್ತು ಮಾನವ ದೇವನ ಸಂಬಂಧದ ಶ್ರದ್ಧೆಯ ನೈವೇದ್ಯ.
ತಿಮ್ಮಪ್ಪನ ಸೇವೆಯೇ ಮಾನವ ಜೀವನದ ಶ್ರೇಷ್ಠ ದಾರಿ. ಎಲ್ಲರೂ ತಿಮ್ಮಪ್ಪನ ಕೃಪೆಗೆ ಪಾತ್ರರಾಗೋಣ. ಶ್ರೀ ವೆಂಕಟೇಶಾಯ ನಮಃ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ God bless YouTube channel subscribe ಮಾಡಿ. ಧನ್ಯವಾದಗಳು.